ಪುತ್ರಂ ನಮೋ ಸೂರ್ಯ.
ಬಿದ್ದಾಪುರ ಕಾಲೋನಿ ಹನುಮಾನ ಮಂದಿರ ದೇವಸ್ಥಾನದ ಶ್ರಾವಣ ಮಾಸದ ನಿಮಿತ್ತವಾಗಿ ಪ್ರತಿ ಶನಿವಾರ ಇಲ್ಲಿ ನಮ್ಮ ಹನುಮಾನ ಮಂದಿರ ದೇವಸ್ಥಾನದಲ್ಲಿ ದಾಸೋಹವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಹನುಮಾನ ದೇವಸ್ಥಾನದ ಒಂದು ಬಹಳಷ್ಟು ದೊಡ್ಡ ಪ್ರಮಾಣವಾಗಿ ಒಂದು ಇತಿಹಾಸ ಇದೆ. ಈ ದೇವರಲ್ಲಿ ಬಂದು ಯಾರಾದರೂ ತಮ್ಮ ಏನಾರೇ ಬೇಡಿಕೆ ಹರಕೆಯನ್ನು ಹೊತ್ಕೊಂಡಿದ್ದರೆ, ಯಾವುದೇ ಹರಕೆ ಇರಲಿ, ಅವರು ಪೂರೈಸ್ತಾರೆ ಈ ಪವನಪುತ್ರ ಹನುಮಾನ ದೇವಸ್ಥಾನ ದೇವಸ್ಥಾನದ. ಯಾಕಂದ್ರೆ ಪುರಾತನ ಕಾಲದ ಇಲ್ಲಿ ಗುಲ್ಬರ್ಗದಲ್ಲಿ ಇರುವುದು ಎರಡೇ ದೇವಸ್ಥಾನ. ಪ ಮೊಟ್ಟ ಮೊದಲಿಗೆ ಹನುಮಾನ ದೇವಸ್ಥಾನ ಬಿದ್ದಾಪುರ ಕಾಲೋನಿ, ಇನ್ನೂ ಒಂದು ಎಮ್ ಎಸ್ ಕೆ ಮಿಲ ಅಲ್ಲಿ ಒಳಗಡೆ ಇರುವ ಒಂದು ಹನುಮಾನ ದೇವಸ್ಥಾನ. ಎರಡು ದೇವಸ್ಥಾನ ಪುರಾತನ ಕಾಲದ ಇಲ್ಲಿ. ಈ ನಿನ್ನೆ ಮೊನ್ನೆ ಭಾಳಷ್ಟು ಈಗ ದೇವಸ್ಥಾನಗಳನ್ನು ಆಗ್ಯಾವ. ಆದ್ರೆ ಪುರಾತನ ಕಾಲದ ಇದ್ದಂಥ ಹನುಮಾನ ದೇವಸ್ಥಾನಗಳನ್ನು ಇವೆರಡು, ಬಿದ್ದಾಪುರ ಕಾಲೋನಿ, ಎಮ್ ಎಸ್ ಕೆ ಮಿಲ್ನಲ್ಲಿ ಒಳಗಿರುವ ಇನ್ನೊಂದು ಹನುಮಾನ ದೇವಸ್ಥಾನ, ಇವೆರಡು. ಆದ್ರೆ ಇಲ್ಲಿ ನಮ್ಮಲ್ಲಿ ಶ್ರಾವಣ ಮಾಸದ ಪ್ರತಿ ಶನಿವಾರ ದಾಸೋಹವನ್ನು ಕಂಟಿನ್ಯೂ ನಡೀತಿರ್ತಾರೆ ಶನಿವಾರ ಶನಿವಾರ. ಮತ್ತು ಹನುಮಾನ ಜಯಂತಿ ದಿನ ಬೆಳಗ್ಗೆ ಏಳರಿಂದ ಸಾಯಂಕಾಲ ನಾಲ್ಕೂವರೆಗೆ ಪ್ರಸಾದ ಇರ್ತದೆ. ಶನಿವಾರ ಮಾ ಶನಿವಾರ ಇದು ಶ್ರಾವಣ ಮಾಸದ ಲಾಸ್ಟ್ ಅಮಾವಾಸ್ಯೆ ದಿನ ಗುರುವಾರ ಬೆಳಗ್ಗೆ ಏಳರಿಂದ ಮೂರುವರೆ ತನಕ ಪ್ರಸಾದವನ್ನು ಕಂಟಿನ್ಯೂ ನಡೆಯಲಾಗಿದೆ. ಬಿದ್ದಾಪುರ ಕಾಲೋನಿ ಹನುಮಾನ್ ದೇವಸ್ಥಾನ ಟ್ರಸ್ಟ್, ಈ ಟ್ರಸ್ಟಿನ ಅಧ್ಯಕ್ಷರು ಲಕ್ಷ್ಮಣರಾವ್ ಬಾಸ್ಗಿ, ಉಪಾಧ್ಯಕ್ಷರು ಮದನ್ ಬಂಡೆ, ಸೆಕ್ರೆಟ್ರಿಯವರು ಸುರೇಶ್ ಬಿರೇದಾರ, ಕ್ಯಾಶಿಯರ್ ನಮ್ಮದು ಶಿವಕುಮಾರ್ ಪದ್ಮಾಜಿ ಅವರು, ಮತ್ತು ಮೆಂಬರ್ಶಿಪ್ ಯಶವಂತರಾವ್ ಪಾಟೀಲ, ಅಶೋಕ್ ಜಾಧವ, ಮತ್ತು ಅವನು ಇನ್ನೂ ಒಂದು ಮಡಿವಾಳಪ್ಪ ಅವರು, ಭಗವಾನ ಸಾಳಂಕೆ ಅವರು, ರಾಜು ದೇವದುರ್ಗ, ಮತ್ತು ಇನ್ನೂ ಒಂದು ಕೆಲವು ಜನರಿದ್ದಾರೆ. ಇಬ್ಬರು ಮೂವರು ಅವರು ಸ್ವಲ್ಪ.
ನಾವು ಮೊದಲಿಂದ ನಂಗೆ ತಿಳುವಳಿಕೆ ಬಂದಾಗಿನಿಂದ ನಾನು ಹನುಮಾನ್ ದೇವರಲ್ಲಿ ಬಹಳಷ್ಟು ಭಕ್ತಿಯನ್ನು ಇಟ್ಕೊಂಡು ನಡ್ಕೊಂಡು ಬಂದಿದ್ದೇನೆ. ಅದರಂತೆ ನನ್ನ ಕೆಲವೊಂದು ಮನಸ್ಸಿನ ಸಮಸ್ಯೆ ಸಮಸ್ಯೆಗಳಾಗಲಿ, ಕೆಲವೊಂದು ಭಕ್ತಿಯಿಂದ ಬೇಡ್ಕೊಂಡಂಥ ಹರಕೆಗಳಾಗಲಿ, ಹನುಮಾನ್ ದೇವರು ನಮಗೆ ಎಲ್ಲೂ ಮಿಸ್ ಮಾಡಲಾರ್ದಂಗೆ ನಮಗೆ ಆಶೀರ್ವಾದ ಮಾಡಿ ತೋರಿಸ್ತಾ ಇದ್ದಾರೆ. ಇದಕ್ಕಿಂತ ಮುಂಚೆ ನಾವೇನಾದರೂ ಅಂದರೆ ಪೊಲೀಸ್ ಕಾಲೋನಿಯಲ್ಲಿ ಇರ್ತಿದ್ವಿ. ಅಲ್ಲಿ ನಾವು ಕೋರಂಟೆ ಹನುಮಾನ್ ದೇವ್ರ ಗುಡಿ ನಮ್ಗೆ ಹತ್ತಿರ ಆಗ್ತಿತ್ತು, ಅಲ್ಲಿ ಹೋಗ್ತಿದ್ವಿ. ನಂತರ ಕೆಲ ದಿನಗಳಿಂದ ಸುಮಾರು ಹತ್ತು ವರ್ಷಗಳ ನಂತರ ನಾವು ಹತ್ತು ವರ್ಷಗಳ ಹಿಂದೆ ಇಲ್ಲಿ ಬಿದ್ದಾಪುರ ಕಾಲೋನಿಗೆ ಬಂದು ಶಿಫ್ಟ್ ಆದ್ವಿ. ಅವಾಗಿಂದ ನಾವು ಈ ಒಂದು ಹನುಮಾನ್ ದೇವರಲ್ಲಿ ನಾವು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಎಲ್ಲ ಇಷ್ಟಾರ್ಥಗಳು ಇಲ್ಲಿ ಪೂರೈಸ್ತಾ ಇದೆ. ಹಾಗಾಗಿ ನಮ್ಗೆ ತುಂಬ ಸಂತೋಷ ಆಗುತ್ತೆ. ನಾವು ಎಂಥ ಕೆಲಸಗಳಿದ್ರೂ ಅವುಗಳನ್ನು ಅದರಲ್ಲೇ ಕೆಲವು ಸಮಯ ಅವಕಾಶಗಳನ್ನು ತೆಗೆದುಕೊಂಡು ದೇವರ ದರ್ಶನವನ್ನು ಮಾಡ್ಕೊಂಡು ಹೋಗ್ತೀವಿ. ಈ ಒಂದು ಟ್ರಸ್ಟ್ನಲ್ಲಿರುವಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಈ ಒಂದು ದೇವಸ್ಥಾನವನ್ನು ಬಹಳ ಅಚ್ಚುಕಟ್ಟಾಗಿ, ಸುಸಜ್ಜಿತವಾಗಿ ಮತ್ತು ಇಲ್ಲಿ ವಾತಾವರಣವನ್ನು ಯಾವುದೇ ರೀತಿಯಲ್ಲಿ ಕಲುಷಿತ ಆಗಲಾರದಂತೆ ಅತ್ಯಂತ ಅಚ್ಚುಕಟ್ಟಾಗಿ ನಡ್ಕೊಂಡು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಪ್ರತಿ ಈ ಶ್ರಾವಣ ಸೋಮವಾರ ಮೊದಲು ಆಗಲಿ, ಹನುಮಾನ್ ಜಯಂತಿ ಆಗಲಿ, ಇನ್ನಿತರ ಅಮಾವಾಸ್ಯೆ ಹುಣ್ಣಿಮೆ ಕಾರ್ಯಕ್ರಮಗಳಲ್ಲಿ ಇಲ್ಲಿ ಟ್ರಸ್ಟ್ ಅವ್ರ ವತಿಯಿಂದ ಏನಾಗುತ್ತೆ ಅಂದರೆ ಅನ್ನ ದಾಸೋಹ, ಪ್ರಸಾದ ವಿತರಣೆ ಬಹಳ ಸುಸಜ್ಜಿತವಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸ್ಕೊಂಡು ಹೋಗ್ತಾರೆ. ಹಾಗಾಗಿ ನಮಗೆ ತುಂಬ ಸಂತೋಷ ಆಗುತ್ತೆ. ಇಲ್ಲಿ ಬಂದಾಗ ನಮ್ಗೆ ಭಾಳಷ್ಟು ನೆಮ್ಮದಿ ದೊರೆಯುತ್ತದೆ. ಈ ಥರ ವಾತಾವರಣ ಎಲ್ಲ ಕಡೆ ಆದರೆ ಇನ್ನೂ ಅನುಕೂಲ ಆಗುತ್ತೆ ಅಂತೇಳಿ ನಮ್ಮ ಭಾವನೆ. ನನ್ನ ಹೆಸರು ಪ್ರಭುಲಿಂಗ್ ಅಂತೇಳಿ, ಪ್ರಭುಲಿಂಗ್ ತಿಗಡಿ, ಪೊಲೀಸ್ ಇಲಾಖೆ.
ಮಾಧ್ಯಮ ಲೋಕದ ಮನ್ವಂತರ, ಶೋಷಿತರ ದಿಟ್ಟ ಧ್ವನಿಯಾಗಿ ನೈಜ ಸುದ್ದಿಗಳ ಅನಾವರಣದೊಂದಿಗೆ ಪೊಲೀಸ್ ವರ್ಲ್ಡ್ ಪತ್ರಿಕೆಯ ಜನಕ, ಪೊಲೀಸರ ಪರ ಹೋರಾಟಗಾರ, ಕರ್ನಾಟಕ ಪೊಲೀಸ್ ಮಹಾಸಂಘದ ಸಂಸ್ಥಾಪಕರಾದ ವಿ ಶಶಿಧರ್ ಇವರ ಸಾರಥ್ಯದಲ್ಲಿ ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ಮೂಡಿಬರಲಿದೆ ಪೊಲೀಸ್ ವರ್ಲ್ಡ್ ಸುದ್ದಿವಾಹಿನಿ.